ವಿಧ ವಿಧದ ತರಕಾರಿಗಳು, ಸೊಪ್ಪುಗಳು, ದಿನಸಿ ಸಾಮಗ್ರಿಗಳು, ದಿನ ಬಳಕೆಯ ವಸ್ತುಗಳು, ತಿಂಡಿ ತಿನಿಸುಗಳು, ಹಣ್ಣು ಹಂಪಲುಗಳು ಹೀಗೆ ಎಲ್ಲವೂ ಒಂದೇ ಕಡೆ ಸಿಗುವಂತೆ ಸಂತೆ ಮಾರುಕಟ್ಟೆ. ಆದರೆ ಮಾರಾಟಗಾರರು ಯಾರೂ ಕೂಡ ದೊಡ್ಡವರಲ್ಲ, ಎಲ್ಲರೂ ಪುಟ್ಟ ಪುಟ್ಟ ವಿದ್ಯಾರ್ಥಿಗಳು. ಹೌದು, ವಿದ್ಯಾರ್ಥಿಗಳು ಸಂತೆ ಮಾರ್ಕೆಟ್ ನಿರ್ಮಾಣವಾಗಿದ್ದು, ಮುಧೋಳ ತಾಲೂಕಿನ ಸೋರ್ಗಾಂವ್ ಗ್ರಾಮದ ವಿ ಕೆ ಪಾಟೀಲ್ ವಿದ್ಯಾಚೇತನ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಆವರಣದಲ್ಲಿ. ಅತಿ ವೇಗವಾಗಿ ಸಾಗುತ್ತಿರುವ ಈ ಆಧುನಿಕ ಜಗತ್ತಿನಲ್ಲಿ ಶಿಕ್ಷಣದ ಜೊತೆಗೆ ವ್ಯವಹಾರದ ಜ್ಞಾನ ಕೂಡ ಅವಶ್ಯವಿದೆ. ವಸ್ತುಗಳನ್ನು ಖರೀದಿಸುವ ಹಾಗೂ ಮಾರಾಟ ಮಾಡುವ ನಿಟ್ಟಿನಲ್ಲಿ ಸಾಕಷ್ಟು ಜ್ಞಾನ ಅವಶ್ಯಕ. ಹೀಗಾಗಿ ಈ ಸಂತೆ ಮಾರುಕಟ್ಟೆಯನ್ನು ಶಾಲೆ ಆವರಣದಲ್ಲಿ ಸೃಷ್ಟಿಸಲಾಗಿತ್ತು. ಹಣ ಸಂಪಾದನೆ ಎಷ್ಟು ಮುಖ್ಯವೋ ಮಿತವ್ಯಯದೊಂದಿಗೆ ಹಣವನ್ನು ಬಳಕೆ ಮಾಡಿ ಉಳಿಕೆ ಕೂಡ ಅಷ್ಟೇ ಮುಖ್ಯ. ಇದನ್ನು ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡುವ ಉದ್ದೇಶದಿಂದ ಹಮ್ಮಿಕೊಂಡ ಕಾರ್ಯಕ್ರಮವೇ ಈ ಮಕ್ಕಳ ಸಂತೆ ಮಾರುಕಟ್ಟೆ. ಶಾಲೆ ಆವರಣದಲ್ಲಿ ಸೊಪ್ಪು, ತರಕಾರಿ, ಸಿಹಿ ಖಾರ ತಿನಿಸುಗಳು, ಹಣ್ಣುಗಳ ಜೊತೆಗೆ ದಿನ ಬಳಕೆಯ ವಸ್ತುಗಳು ವ್ಯಾಪಾರ ಜೋರಾಗಿಯೇ ಸಾಗಿತು. ಗ್ರಾಹಕರನ್ನ ಕೂಗಿ ಕರೆದು ವಿದ್ಯಾರ್ಥಿಗಳು ಖರೀದಿದಾರರನ್ನು ಸೆಳೆಯುವ ಕಲೆಯನ್ನು ಕೂಡ ಕಲಿತಿದ್ದರು. ಒಂದಲ್ಲ ಎರಡಲ್ಲ ಸಾಲು ಸಾಮಗ್ರಿಗಳು ಸಂತೆಯಲ್ಲಿ ಕಾಣಸಿಕ್ಕವು.
ಈ ಎರಡು ಡಜನ್ ತೆಗೆದಿಡು, ಚಲೋ ಆರಿಸಿ.
ಇಂತಹ ಮೇಳಗಳು ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನವನ್ನು ವೃದ್ಧಿಸುವುದರ ಜೊತೆಗೆ ಅಳತೆ ಮತ್ತು ಪ್ರಮಾಣಗಳ ಅರಿವು, ಬಂಡವಾಳ ಹೂಡಿಕೆ ಮತ್ತು ಲಾಭ ನಷ್ಟಗಳ ಅರಿವು, ಸಂವಹನ ಕೌಶಲ್ಯದ ವೃದ್ಧಿ, ವಸ್ತುಗಳ ಬೆಲೆ ನಿರ್ಧಾರ ಕೌಶಲ್ಯ, ಒಂದು ಕಾರ್ಯದ ಹಿಂದಿನ ಶ್ರಮವನ್ನು ಅರ್ಥೈಸಿಕೊಳ್ಳುವುದು, ವ್ಯವಹಾರದಲ್ಲಿ ಗಣಿತದ ಮೂಲ ಕ್ರಿಯೆಗಳ ಬಳಕೆ, ನಿತ್ಯ ಜೀವನದಲ್ಲಿ ಗಣಿತ ಬಳಕೆ, ಪ್ಲಾಸ್ಟಿಕ್ ಚೀಲ ಮುಕ್ತ ಸಂತೆಗಳ ನಿರ್ವಹಣೆ ಬಗ್ಗೆ, ಗ್ರಾಹಕ ಮತ್ತು ವ್ಯಾಪಾರಿಗಳ ನಡುವಿನ ಸಂವಹನ ಕೌಶಲ್ಯ ಮತ್ತು ಗ್ರಾಹಕರನ್ನು ಕಾಯ್ದುಕೊಳ್ಳುವ ಕಲೆಯನ್ನು ಕೂಡ ಕರಗತ ಮಾಡಿಸುವುದಲ್ಲದೆ ಮಕ್ಕಳಲ್ಲಿ ಸ್ವಾವಲಂಬಿ ಭಾವನೆಯನ್ನು ಗಟ್ಟಿಗೊಳಿಸುವ ಉದ್ದೇಶದಿಂದ ಈ ಒಂದು ಉತ್ತಮ ಕಾರ್ಯ ಮಾಡಲಾಯಿತು.
ಒಂದ್ ಡಜನ್ ಅಲ್ಲಿ ಎರಡು ಡಜನ್ ಚಲೋ ಆರಿಸಿಡು. ಹ್ಮ್ ಎಲ್ಲರ ತೆಗೆದಿಟ್ಟು ಬಿಡು ಒಟ್ಟ ಎರಡು ಡಜನ್.
ಶಾಲೆಯ ಶಿಕ್ಷಕರು ಮಕ್ಕಳಿಗೆ ಮಾರುಕಟ್ಟೆಯ ಜ್ಞಾನವನ್ನು ಸುಲಲಿತವಾಗಿ ತಿಳಿಸಲು ಮುಂದಾಗಿ ಪ್ರಾಯೋಗಿಕವಾಗಿ ಸಂತೆಯನ್ನು ಸೃಷ್ಟಿ ಮಾಡಿದ್ದು, ಭವಿಷ್ಯದಲ್ಲಿ ಮಕ್ಕಳಿಗೆ ಮಾರುಕಟ್ಟೆ ಕುರಿತು ತಿಳಿಯುವಲ್ಲಿ ನೆರವಾಗುವ ಕೆಲಸ ಮಾಡಿದರು. ಶಿಸ್ತಾಗಿ ಸಾಲು ಸಾಲಾಗಿ ಕುಳಿತ ವಿದ್ಯಾರ್ಥಿಗಳು ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿದ್ದು, ಇದೆಲ್ಲದಕ್ಕೂ ಶಾಲಾ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರು ಮಾರ್ಗದರ್ಶನ ನೀಡಿ ನೆರವಾಗಿದ್ದು ಪಾಲಕರು ಹಾಗೂ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಯಿತು. ಹಳ್ಳಿ ಸೊಗಡಿನ ಶಾಲೆಯಲ್ಲಿನ ಈ ಪ್ರಾಯೋಗಿಕ ಕಾರ್ಯಕ್ರಮ ಮಾದರಿಯಾಯಿತು. ಶಾಲೆಯವರು ಈ ವಿಭಿನ್ನ ಪ್ರಯತ್ನಕ್ಕೆ ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನತೆಯನ್ನು ತಿಳಿಸಲು ಮಾಡಿದ ಈ ಪ್ರಾಯೋಗಿಕ ಕಾರ್ಯಕ್ಕೆ ನಮ್ಮದೊಂದು ಸಲಾಂ. ವರದಿ Riyaz Attar, news at seven, Bagalkot.